ಎಲ್ರಿಗೂ ನಮಸ್ಕಾರ. Mane ootadalli ಇವತ್ತಿನ ವಿಶೇಷ ಸಂಜೆ ಚಹಾ ಮತ್ತೆ ಕಾಫಿ ಜೊತೆಗೆ ಒಳ್ಳೆ ಜೋಡಿ ಆಗುವಂತಹ rava aloo bonda. ಇದನ್ನ ಮಾಡೋದು ತುಂಬಾನೇ ಸುಲಭ. ಜೊತೆಗೆ ಇದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು ಎಲ್ಲವೂ ಕೂಡ ಮನೆಯಲ್ಲೇ ಇರುವಂತದ್ದು. ಒಂದು ಅರ್ಧ ಗಂಟೆಯಲ್ಲಿ ಇದನ್ನ ಮಾಡ್ಕೊಳ್ಬಹುದು. ನಾನು ಇದನ್ನ ಮಾಡೋದಿಕ್ಕೆ ಅರ್ಧ ಕಪ್ನಷ್ಟು ಚಿರೋಟಿ ರವೆಯನ್ನ ತಗೊಂಡಿದ್ದೀನಿ. ಅದ್ರ ಜೊತೆಗೆ ಆಲೂಗಡ್ಡೆ, ಕೊತ್ತಂಬರಿ ಸೊಪ್ಪು, ಶುಂಠಿ, ಹಸಿಮೆಣಸು ಎಲ್ಲವೂ ಕೂಡ ಮನೆಯಲ್ಲಿ ಇರುವಂತದ್ದೇ. ಈಗ ಒಂದು ಬಾಣ್ಲೆಯಲ್ಲಿ 1 ಕಪ್ನಷ್ಟು ನೀರನ್ನ ಹಾಕಿ ಅದನ್ನ ಕುದಿಸ್ಕೊಳ್ಬೇಕು. ಈಗ ನೀರಿಗೆ ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಚಮಚದಷ್ಟು ತುಪ್ಪವನ್ನ ಹಾಕಿ ಈ ನೀರನ್ನ ಕುದಿಸ್ಕೊಳ್ಬೇಕಾಗತ್ತೆ. ತುಪ್ಪದ ಬದಲಾಗಿ ಎಣ್ಣೆಯನ್ನು ಸಹ ಬಳಸ್ಕೊಳ್ಬಹುದು. ಈಗ ನೀರು ಚೆನ್ನಾಗಿ ಕುದೀತಾ ಇದೆ. ಇದಕ್ಕೆ ರವೆಯನ್ನ ಹಾಕಿ ಕೈಯಾಡಿಸ್ಬೇಕು ಅಥವಾ ಮಿಕ್ಸ್ ಮಾಡ್ಕೊಳ್ಬೇಕು. ಚಿರೋಟಿ ರವೆ ಅದನ್ನ ನಿಧಾನವಾಗಿ ಹಾಕೊಳ್ಬೇಕು. ಉರಿಯನ್ನ ಸಣ್ಣ ಮಾಡಿಕೊಂಡಿರ್ಬೇಕು, ಇಲ್ಲಾಂದ್ರೆ ರವೆ ಹಾಕಿದ ತಕ್ಷಣ ಗಂಟಾಗ್ಬಿಡುತ್ತೆ. ನೀರು ತುಂಬಾ ಕುದೀತಾ ಇದ್ದಾಗ ರವೆಯನ್ನ ಹಾಕಿದ್ರೆ ಗಂಟಾಗ್ಬಿಡುತ್ತೆ. ಹಾಗಾಗಿ ಉರಿಯನ್ನ ಸಣ್ಣ ಉರಿಯನ್ನಾಗಿ ಮಾಡಿ ಇಟ್ಕೊಂಡಿರ್ಬೇಕು. ಇಲ್ಲಿ ಚಿರೋಟಿ ರವೆಯ ಬದಲಾಗಿ ಉಪ್ಪಿಟ್ಟು ಮಾಡುವಂತಹ ರವೆಯನ್ನ ತಗೊಳ್ಬಹುದು. ಉಪ್ಪಿಟ್ಟು ರವೆ ಅಥವಾ ಮೀಡಿಯಂ ರವೆಯನ್ನ ಬಳಸೋದಾದ್ರೆ ಅದನ್ನ ಒಂದ್ಸಲ ಮಿಕ್ಸಿ ಜಾರ್ಗೆ ಹಾಕಿ ಅದನ್ನ ನುಣ್ಣಗೆ ಮಾಡಿಕೊಂಡು ಹಾಕೊಳ್ಬಹುದು. ಈಗ ಈ ರವೆಯನ್ನ ಸುಮಾರು 2ರಿಂದ 3 ನಿಮಿಷಗಳ ಕಾಲ ಬೇಯಿಸ್ಕೊಂಡಿದ್ದೀನಿ. ಇಷ್ಟಾದ ನಂತರ ಉರಿಯನ್ನ ಆರಿಸಿ ಇದನ್ನ ಒಂದ್ 5 ನಿಮಿಷ ಮುಚ್ಚಿಡ್ಬೇಕು. ಅಲ್ಲಿ ಬಿಸಿ ಇರುವಂತಹ ಹಬೆಯಲ್ಲಿ ರವೆ ಬೆಂದು ಮೆತ್ತಗಾಗುತ್ತೆ. ಈಗ ರವೆ ಇನ್ನಷ್ಟು ಬೆಂದಿದೆ, ಮೃದುವಾಗಿದೆ, ಒಳ್ಳೆ ಹದ ಕೂಡ ಬಂದಿದೆ. ಈಗ ಇದನ್ನ ಒಂದು ಬಟ್ಲಿಗೆ, ಅಗಲವಾದಂತಹ ಬಟ್ಲಿಗೆ ಹಾಕೊಳ್ತಾ ಇದ್ದೀನಿ. ತುಂಬಾ ಬಿಸಿ ಇರೋದ್ರಿಂದ ಇದನ್ನ ನಾದ್ಕೊಳ್ಳೋದಿಕ್ಕಾಗೋದಿಲ್ಲ, ಹಾಗಾಗಿ ಸ್ವಲ್ಪ ಆರದ ನಂತರ ಇದನ್ನ ನಾದ್ಕೊಳ್ಬೇಕಾಗತ್ತೆ. ಬಟ್ಲಿಗೆ ಹಾಕಿದ ನಂತರ 2 ಚಮಚದಷ್ಟು ಅಕ್ಕಿ ಹಿಟ್ಟು, ಸಾಮಾನ್ಯವಾಗಿ ನಾವು ಮನೆಯಲ್ಲಿ ರೊಟ್ಟಿ ಮಾಡೋದಕ್ಕೆ ಇಟ್ಕೊಂಡಿರ್ತೀವಲ್ಲ ಅದೇ ಅಕ್ಕಿ ಹಿಟ್ಟನ್ನ ಹಾಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟನ್ನ ಹಾಕೋದ್ರಿಂದ ಈ bonda ತುಂಬಾ ಹೊತ್ತಿನವರೆಗೂ ಗರಿ ಗರಿ ಆಗುತ್ತೆ, ಮೆತ್ತಗಾಗಲ್ಲ. ಆದ್ರಿಂದ ಹಾಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ಇಲ್ಲ ಅಂದ್ರೆ ಹಾಕೊಳ್ದೇನೂ ಇರ್ಬೋದು, ಅಥವಾ ಕೇವಲ ರವೆಯಲ್ಲಿ ಕೂಡ ಮಾಡ್ಕೊಳ್ಬೋದು, ಅದು ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಈಗ ಈ ರವೆ ಮತ್ತೆ ಅಕ್ಕಿ ಹಿಟ್ಟನ್ನ ನಾದ್ಕೊಳ್ಬೇಕು. ರವೆ ಇನ್ನೂ ಬಿಸಿ ಇದೆ, ನಿಧಾನವಾಗಿ ನಾದ್ಕೊಳ್ಬೇಕು. ಅಕಸ್ಮಾತ್ ಬಿಸಿಯನ್ನ ಮುಟ್ಟೋದಿಕ್ ಆಗೋದಿಲ್ಲ ಅಂದ್ರೆ ಸ್ವಲ್ಪ ಹೊತ್ತು ಬಿಟ್ಟು ನಂತರ ಇದನ್ನ ಚೆನ್ನಾಗಿ ನಾದ್ಕೊಳ್ಬೋದು. ಬಿಸಿ ರವೆಯನ್ನ ನಾದುವಾಗ ಬೇಕಿದ್ರೆ ಒಂದೆರಡು ಸಲ ತಣ್ಣೀರಲ್ಲಿ ಕೈಯನ್ನ ಅದ್ಕೊಂಡು ನಾದ್ಕೊಳ್ಬೋದು. ಇದನ್ನ ಒಂದು 4-5 ನಿಮಿಷ ನಾದ್ಕೊಳ್ಬೇಕಾಗತ್ತೆ. ಹೀಗೆ ನಾದ್ಕೊಳ್ಳೋದ್ರಿಂದ ಈ ರವೆ ಇನ್ನಷ್ಟು ಮೃದುವಾಗುತ್ತೆ, ಒಳ್ಳೆ ಅಂಟು ಬರುತ್ತೆ. ನೋಡಿ, ನಾನು ಇದನ್ನ ಚೆನ್ನಾಗಿ ನಾದ್ಕೊಂಡಿದ್ದೀನಿ. ಇದೊಂದು 5 ನಿಮಿಷ ಕಳೀಲಿ. ಅಷ್ಟರಲ್ಲಿ ಆಲೂ ಹೂರಣ ಅಥವಾ ಸ್ಟಫಿಂಗ್ ಅನ್ನ ತಯಾರು ಮಾಡ್ಕೊಳ್ಳೋಣ. ಈಗ ಒಂದು ಬಟ್ಲಿಗೆ 4 ಆಲೂಗಡ್ಡೆನ ನಾನು ಬೇಯಿಸಿ ಸಿಪ್ಪೆ ತೆಗೆದು ಹಾಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಸಣ್ಣಗೆ ಹೆಚ್ಚಿದ ಹಸಿಮೆಣಸು, ಹಸಿಮೆಣಸನ್ನ ಖಾರಕ್ಕೆ ತಕ್ಕಂತೆ ಹಾಕೊಳ್ಬಹುದು. ನಾನು 2 ಹಸಿಮೆಣಸನ್ನ ಹಾಕೊಂಡಿದ್ದೀನಿ. 1 ಇಂಚಿನಷ್ಟು ಶುಂಠಿಯನ್ನ ತುರಿದು ಹಾಕೊಳ್ತಾ ಇದ್ದೀನಿ. ಶುಂಠಿ ಪೇಸ್ಟ್ ಇದ್ರೆ ಅದನ್ನು ಕೂಡ ಹಾಕೊಳ್ಬಹುದು. 1/4 ಚಮಚದಷ್ಟು ಅರಿಶಿನ, 1 ಚಮಚದಷ್ಟು ಜೀರಿಗೆ, ಅರ್ಧ ಚಮಚದಷ್ಟು ಓಮವನ್ನು ಸಹ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನಿಂಬೆ ರಸವನ್ನು ಹಾಕಿ ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಇಲ್ಲಿ ಆಲೂಗಡ್ಡೆಯನ್ನು ತುರಿದು ಸಹ ಹಾಕೊಳ್ಬೋದು. ಮತ್ತೆ ಇಲ್ಲಿ ಮೆಂತ್ಯ ಸೊಪ್ಪು ಇಷ್ಟವಿಲ್ಲದಿದ್ರೆ ಅದನ್ನ ಬಿಡ್ಬೋದು. ಜೊತೆಗೆ ನಿಮಗೆ ಇಷ್ಟವಾದಂತಹ ಯಾವುದೇ ರೀತಿಯ ಮಸಾಲೆ ಪದಾರ್ಥವನ್ನು ಕೂಡ ಇಲ್ಲಿ ಹಾಕೊಳ್ಬೋದು. ನೋಡಿ, ನಾನು ಇದನ್ನ ಕಲಸಿ ಇಟ್ಕೊಂಡಿದ್ದೀನಿ. ಈಗ ಈ ರವೆಯನ್ನ 2 ನಿಮಿಷ ಸ್ವಲ್ಪ ನಾದ್ಕೊಂಡು ಇದನ್ನ ದೊಡ್ಡ ಉಂಡೆಯನ್ನಾಗಿ ಮಾಡ್ಕೊಳ್ಬೇಕು. ಚೆನ್ನಾಗಿ ನಾದ್ಕೊಳ್ತಾ ನಾದ್ಕೊಳ್ತಾ ಉಂಡೆ ಮಾಡ್ಕೊಳ್ಬೇಕು. ಇದನ್ನ ಚೆನ್ನಾಗಿ ನಾದ್ಕೊಳ್ತಾ ಉಂಡೆ ಮಾಡ್ಕೊಳ್ಬೇಕಾಗತ್ತೆ. ಉಂಡೆ ಮಾಡ್ಕೊಂಡ ನಂತರ ಇದನ್ನ ಈ ರೀತಿಯಲ್ಲಿ ಕೈಯಿಂದನೇ ಚಪ್ಪಟೆ ಮಾಡ್ಕೊಳ್ಬೇಕು. ಇದನ್ನ ಸ್ವಲ್ಪ ಲಟ್ಟಿಸ್ಕೊಳ್ಬೋದು, ಹಾಗೆ ಮಾಡಿದ್ರು ಚೆನ್ನಾಗಿರುತ್ತೆ. ನಾನು ಇಷ್ಟು ದೊಡ್ಡದಾಗಿ ಇದು ಬಟ್ಲು ಥರ ಮಾಡ್ಕೊಂಡಿದ್ದೀನಿ. ಈಗ ಇದರೊಳಗಡೆ ಆಲೂ ಸ್ಟಫಿಂಗ್ ಅಥವಾ ಹೂರಣವನ್ನು ಹಾಕ್ಕೊಳ್ತಾ ಇದ್ದೀನಿ. ಇದರ ನಂತರ ಈ ಆಲೂಗಡ್ಡೆ ಮಿಶ್ರಣವನ್ನು ಸ್ವಲ್ಪ ಒಳಗಡೆ ಒತ್ತಿ ನಾವು ಹೋಳಿಗೆಗೆಲ್ಲ ಹೂರಣವನ್ನು ತುಂಬಿ ಉಂಡೆ ಮಾಡ್ಕೊಳ್ತೀವಲ್ಲ, ಅದೇ ರೀತಿಯಲ್ಲಿ ಇದನ್ನ ಬಿಗಿಯಾಗಿ ಮುಚ್ಚಿ ಉಂಡೆಯನ್ನ ಮಾಡ್ಕೊಳ್ಬೇಕು. ಇದನ್ನ ರವೆ ಬಟ್ಲನ್ನ ಬಿಗಿಯಾಗಿ ಒತ್ತಿ ಅಥವಾ ಪ್ರೆಸ್ ಮಾಡಿ ಮುಚ್ಚಿಲ್ದೇ ಇದ್ರೆ ಆಲೂಗಡ್ಡೆ ಎಣ್ಣೆಗೆ ಹಾಕಿದ ತಕ್ಷಣ ಹೊರಗಡೆ ಬಂದ್ಬಿಡುತ್ತೆ. ಹಾಗಾಗಿ ಇದನ್ನ ಸ್ವಲ್ಪ ಗಮನ ಇಟ್ಟು ಮಾಡ್ಕೊಳ್ಬೇಕು, ಉಂಡೆಯನ್ನ ಮಾಡ್ಕೊಳ್ಬೇಕು. ಈಗ ಇನ್ನೊಂದನ್ನ ಮಾಡಿ ತೋರಿಸ್ತಾ ಇದ್ದೀನಿ. ಆಲೂಗಡ್ಡೆಯನ್ನ ಉಂಡೆ ಸಹ ಮಾಡ್ಕೊಳ್ಬೋದು. ಅದನ್ನ ನೋಡಿಕೊಂಡು ರವೆಯಿಂದ ಉಂಡೆಯನ್ನ ಮಾಡ್ಕೊಳ್ಬೇಕು. ರವೆಯಿಂದ ಉಂಡೆಯನ್ನ ಮಾಡಿ ಈ ರೀತಿ ಬಟ್ಲನ್ನ ತಯಾರಿಸಿ ಅದರೊಳಗಡೆ ಆಲೂಗಡ್ಡೆಯಿಂದ ಮಾಡಿದಂತಹ ಉಂಡೆಯನ್ನ ತುಂಬಿ ಈ ರೀತಿ ಬಿಗಿಯಾಗಿ ಮುಚ್ಕೊಳ್ಬೇಕು. ಹೂರಣ ಜಾಸ್ತಿ ಆಯ್ತು ಅಂದ್ರೆ ಅದನ್ನ ತೆಗೆದು ಬಿಡ್ಬೋದು. ಈ ರೀತಿಯಲ್ಲಿ ಕೂಡ ಇದನ್ನ ಮುಚ್ಚಿ ಉಂಡೆ ಮಾಡ್ಕೊಳ್ಬೋದು. ಈಗ ನಾನು ಮೂರನ್ನ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನ ಎಣ್ಣೆಯಲ್ಲಿ ಕರಿಯೋದಷ್ಟೇ ಬಾಕಿ ಇರೋದು. ಎಣ್ಣೆಯನ್ನು ಆಗ್ಲೇ ಕಾಯೋದಕ್ಕಿಟ್ಟಿದ್ದೆ. ಎಣ್ಣೆ ಕೂಡ ಹದವಾಗಿ ಕಾದಿದೆ. ಒಂದೊಂದೇ ಬೋಂಡವನ್ನ ಎಣ್ಣೆಯಲ್ಲಿ ನಿಧಾನವಾಗಿ ಬಿಟ್ಟು ಕೆಂಪಗೆ ಗರಿ ಗರಿ ಆಗೋವರೆಗೂ ಕರಿಬೇಕು. bonda ಎಣ್ಣೆಯಲ್ಲಿ ಪೂರ್ತಿಯಾಗಿ ಮುಳುಗದೆ ಹೋದಾಗ ಬಿಸಿಯಾದ ಎಣ್ಣೆಯನ್ನ ಮೇಲ್ಗಡೆಯಿಂದ ಈ ರೀತಿ ಹಾಕಬೇಕು. ಆಗ ಎಲ್ಲ ಕಡೆಯಲ್ಲೂ ಚೆನ್ನಾಗಿ ಕರಿಯುತ್ತೆ. ಮತ್ತೆ ಬೋಂಡಾದ ಮೇಲ್ಭಾಗ ಕೂಡ ಒಣಗಿ ಹೋಗೋದಿಲ್ಲ.
ಬೆಳಗಿನ ತಿಂಡಿಗೆ ಎಣ್ಣೆಯಲ್ಲಿ ಕರೆದಂತಹ ಪದಾರ್ಥನ ಇಷ್ಟಪಡೋರು ಇದನ್ನ ಬೆಳಗ್ಗೆ ತಿಂಡಿಗೆ ಕೂಡ ಮಾಡ್ಕೊಳ್ಬೋದು. ಚೆನ್ನಾಗಿರುತ್ತೆ, ಬೇಗ ಕೂಡ ಆಗುತ್ತೆ, ತಿನ್ನೋದಕ್ಕೂ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಸಂಜೆ ಮಕ್ಕಳು ಶಾಲೆಯಿಂದ ಬರೋಷ್ಟರಲ್ಲಿ ಇದನ್ನ ಮಾಡ್ಕೊಡ್ಬೋದು, ಮಕ್ಕಳಿಗೂ ಖುಷಿ ಆಗುತ್ತೆ. ಸಂಜೆ ಟೀ ಕಾಫಿ ಜೊತೆಗಂತೂ ತುಂಬಾನೇ ಚೆನ್ನಾಗಿರುತ್ತೆ. ನೋಡಿ, ಬಣ್ಣ ಸ್ವಲ್ಪ ಸ್ವಲ್ಪವಾಗಿ ಬದಲಾಗ್ತಾ ಇದೆ. ಈಗ ಒಳ್ಳೆ ಬಣ್ಣ ಬಂದಿದೆ ಇದಕ್ಕೆ. ಈಗ ಗರಿ ಗರಿ ಕೂಡ ಆಗಿದೆ ನೋಡಿ. ಇಷ್ಟ ಆದ್ರೆ ಸಾಕು. ಈಗ ಇದನ್ನ ಎಣ್ಣೆಯಿಂದ ತೆಕ್ಕೊಳ್ತಾ ಇದ್ದೀನಿ. ಈ ಬೋಂಡವನ್ನ ಸೌಟಲ್ಲಿ ಒಂದ್ ಕಡೆ ಓರೆ ಮಾಡಿ ತೆಗೆಯೋದ್ರಿಂದ ಅದರಲ್ಲಿ ಇರುವಂತಹ ಹೆಚ್ಚುವರಿ ಎಣ್ಣೆ ಕೂಡ ಅದರಿಂದ ಹೊರಗೆ ಬಂದಿರುತ್ತೆ. ರವೆ aloo bonda ತಯಾರಾಯ್ತು. ಇದು ಹೆಚ್ಚು ಎಣ್ಣೆಯನ್ನು ಕೂಡ ಹೀರಿಲ್ಲ, ಅದರಂತೆ ಗರಿ ಗರಿ ಆಗಿದೆ ಕೂಡ. ಮಾಮೂಲಿ ನಾವು ಕಡಲೆ ಹಿಟ್ಟಿನ bonda ಮಾಡುವಾಗ ಸ್ವಲ್ಪ ಮೆತ್ತಗಾಗ್ಬಿಡುತ್ತೆ, ಆದ್ರೆ ಇದು ಗರಿ ಗರಿ ಆಗಿದೆ. ಇದನ್ನ ಕಾಯಿ ಚಟ್ನಿ ಜೊತೆ ತಿನ್ಬೋದು ಅಥವಾ ಸಾಸ್ ಜೊತೆ ತಿನ್ಬೋದು, ಹಾಗೆ ಕೂಡ ತಿನ್ಬೋದು. ತುಂಬಾನೇ ಚೆನ್ನಾಗಿರುತ್ತೆ. ಚಾಕುವಿನಲ್ಲಿ ಇದನ್ನ ಕತ್ತರಿಸುವಾಗ ಸ್ವಲ್ಪ ಪುಡಿ ಪುಡಿಯಾಗಿ ಎಲ್ಲ ಬಿದ್ದಿದೆ. ಗರಿ ಗರಿ ಆಗಿರೋದ್ರಿಂದ ಸ್ವಲ್ಪ ಪುಡಿ ಪುಡಿ ಆಗ್ತಿದೆ. ನೋಡಿ, ಒಳಗಡೆ ಹೀಗಿದೆ. ನೋಡಿದ್ರಲ್ಲ ಇದನ್ನ ಮಾಡೋದು ಎಷ್ಟು ಸುಲಭ ಅಂತ. ಇಷ್ಟೊತ್ತು ನೋಡ್ಕೊಂಡ್ರಲ್ಲ, ಈಗ ಇದನ್ನ ಮಾಡ್ಕೊಂಡು ತಿಂದು ರುಚಿ ನೋಡಿ ಹೇಗಿತ್ತು ನಿಮ್ಮ ಅನುಭವ ಅಂತ ನಮ್ಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಹಂಚ್ಕೊಳ್ಳಿ. ಇದೇ ರೀತಿ ಇನ್ನಷ್ಟು ಸ್ವಾದಿಷ್ಟ ಅಡುಗೆಗಳನ್ನ ನೋಡುವುದಕ್ಕೆ ಮನೆಯೂಟಕ್ಕೆ ಸಬ್ಸ್ಕ್ರೈಬ್ ಆಗಿ. ಇನ್ನೊಂದು ಅಡುಗೆಯೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.